ಈಗ ಈಗ ಬೆಳಿಗ್ಗೆ ಆರು ಗಂಟೆ. ಕಣ್ಣಲ್ಲೆಲ್ಲ ನಿದ್ದೆ ಹಾಗೆ ಇದೆ ಅಲ್ಲ. ಒಂದು ಒನ್ ಮಂತಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಮಳೆ ಹೊರಗಡೆ ತುಂಬ ಜೋರಾಗಿ ಬರ್ತಾ ಇದೆ. ನಾನು ಅಂದ್ಕೊಂಡೆ ಏನಾದರೂ ಸ್ವೆಟರೆಲ್ಲ ಹಾಕ್ಕೊಂಡು ಹೋಗೋದು ಒಳ್ಳೆಯದು, ಚಳಿ ಅಲ್ವಾ ಅಂತ. ಹಾಕಿ ನೋಡಿದೆ, ಯಪ್ಪ ಸೆಕೆ ಅಂದರೆ ಸೆಕೆ. ಬಿಚ್ಚಿಬಿಟ್ಟು ಈ ಥರ ಹಾಕ್ಕೊಂಡಿದ್ದೀನಿ. ಈಗ ಕಂಫರ್ಟೇಬಲ್ ಆಗಿದೆ. ಮಳೆ ನಿಲ್ತಾನೇ ಇಲ್ಲ. ಮಳೆ ಅಂದರೆ ಮಳೆ. ಈಗ ಬೆಳಿಗ್ಗೆ ಆರು ಗಂಟೆ ಆಗಿದೆ. ಸೊ ಎಂಥ ವೆದರ್ ನೋಡಿ, ಸಕ್ಕತ್ತಾಗಿದೆ ವೆದರ್. ವಾವ್. ಏಳುವ ಲಕ್ಷಣ ಕಾಣಿಸ್ತಾ ಇಲ್ಲ. ಈಗ ಸಿಕ್ಸ್ ಟ್ವೆಂಟಿ ಆಗಿದೆ. I am waiting. Okay, maybe ಏಳ್ತಾ ಇದ್ದಾಳೆ ಅನಿಸುತ್ತೆ. ಆಹಾ, ಹಲೋ ಬಾಬಾ, ಗುಡ್ ಮಾರ್ನಿಂಗ್. ಎದ್ಬಿಟ್ಲು. ಯಾವಾಗಲೂ ಕೆಲವೊಂದು ಸತಿ ಹತ್ಕೊಂಡು ಹೇಳ್ತಾಳೆ, ಬಟ್ ಇವತ್ತು ಸೈಲೆಂಟಾಗಿ ಎದ್ದಿದ್ದಾಳೆ. Hello, good morning Baba. Hello, good morning. ಎಂಕಲ್ ಬೀಚಿಗೆ ಪೋಯಿ, ಓಕೆನಾ ಶೋನಾ? ಏನೋ ಯೋಚನೆ ಮಾಡ್ತಾ ಇದ್ದಾಳೆ. ಸೊ ನಾವು ಆ್ಯಕ್ಚುಲಿ ನಮ್ಮದು ರೂಮಲ್ಲಿ ಎ ಸಿ ಹಾಳಾಗಿತ್ತು. ಅದು ಯಾವಾಗ ರಿಪೇರಿ ಆಗುತ್ತೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನಾವು ಹಾಲಲ್ಲಿ ಮಲ್ಕೊಂಡಿದ್ದೀವಿ. ಯಾಕಂದರೆ ತಂಪಿರುತ್ತಲ್ಲ ಹಾಲಲ್ಲಿ ಹಾಲಲ್ಲಿ ಹೊರಗಡೆ ಚೂರು ಗಾಳಿ ಎಲ್ಲ ನೀಟಾಗಿ ಸರ್ಕ್ಯುಲೇಷನ್ ಆಗುತ್ತಲ್ಲ, ಅದಕ್ಕೆ ಇವತ್ತು ಹಾಲಲ್ಲಿ ಮಲ್ಕೊಂಡಿರೋದು. ನಿದ್ದೆ ಸಖತ್ತಾಗಿ ಬಂತು ಇವತ್ತು ಮಾತ್ರ. ಇದು ಏನೋ ಗೊತ್ತಿಲ್ಲ, ಮಾಮೂಲಾಗಿ ಹೊಸ ಜಾಗ ಅಂದರೆ ನಿದ್ದೆ ಬರಲ್ಲಲ್ಲ, ಇಲ್ಲಿ ಸಖತ್ ಪೀಸ್ಫುಲ್ಲಾಗಿ ನಿದ್ದೆ ಬಂತು ನನಗೆ. ಆಮೇಲೆ ಕೆಳಗಡೆ ನೆಲದಲ್ಲಿ ಮಲ್ಗೋದಂದರೆ ತುಂಬ ಇಷ್ಟ. ಹಾಸಿಗೆ ಹಾಕಿ ನೆಲದಲ್ಲಿ ಮಲ್ಕೊಳ್ಳೋದು ಅಂದರೆ ನನಗೆ ತುಂಬ ಇಷ್ಟ. ಈ ಬೆಡ್ ಮೇಲೆ ಮಲ್ಕೊ ಮಂಚದ ಮೇಲೆ ಮಲ್ಕೋ ಮಲ್ಗೋದಿ ಈ ಮಂಚದ ಮೇಲೆ ಮಲ್ಗೋದಕ್ಕಿಂತ ನೆಲದ ಮೇಲೆ ಮಲ್ಕೊಂಡ್ರೆ ನನಗೆ ಸಖತ್ತಾಗಿ ನಿದ್ದೆ ಹೊಡೆಯುತ್ತೆ. ಹಾಂ ಬಾಬಾ, ಗೆಟ್ ಅಪ್, ನಮ್ಮ ಬೀಚ್ ಪೋಯಿ. ಶೋನ್ ಬಾಬಾ, ಓಯ್ ಓಯ್ ಬಾಬಾ, ಓಯ್ ಶೋನು. ಏನೋ ಡೀಪ್ ಥಿಂಕಿಂಗಲ್ಲಿದ್ದಾಳೆ, ಹೋಗಿ ಎಬ್ಬಿಸ್ತೀನಿ. ಬೆಳಿಗ್ಗೆ ಅದು ಬೀಚ್ಗೆ ಹೋಗಬೇಕು ಅಂತ, ಯಾಕಂದರೆ ನನಗೆ ಬೆಳಿಗ್ಗೆ ಬೀಚ್ಗೆ ಹೋಗೋದಂದರೆ ಅದರಷ್ಟು ಮಜಾ ಕೊಡುವಂಥದ್ದು ಬೇರೆ ಯಾವುದೂ ಇಲ್ಲ. ಸೊ ಆಲ್ಮೋಸ್ಟ್ ಒನ್ ಮಂತಿಂದ ಪ್ಲ್ಯಾನ್ ಮಾಡ್ತಾ ಇದ್ವಿ, ಬೆಳಿಗ್ಗೆ ಏಳೋಕ್ಕಾಗಲ್ಲ. ಇವತ್ತು ನನಗೇನು ಐದು ಗಂಟೆಗೆ ಎಚ್ಚರಿಕೆ ಆಗೋಯ್ತು, ಆಮೇಲೆ ನಿದ್ದೆನೇ ಬರ್ತಾ ಇಲ್ಲ. ಬಟ್ ನನ್ನ ಮಗಳು ಇನ್ನೂ ಎದ್ದಿಲ್ಲ.
ಯಾವಾಗಲೂ ಸಿಕ್ಸ್ ಓ ಕ್ಲಾಕಿಗೆ ಎದ್ಬಿಡೋಳು, ಈಗ ಸಿಕ್ಸ್ ಓ ಕ್ಲಾಕ್ ಆಗಿದೆ, ಬಟ್ ಇನ್ನೂ ಎದ್ದಿಲ್ಲ. ಅದರ್ ಅದರ್ವೈಸ್ ಇಲ್ಲ ಅಂದರೆ ಸಿಕ್ಸ್ ಓ ಕ್ಲಾಕಿಗೆ ಎದ್ಬಿಡ್ತಾಳೆ. ಬಟ್ ಇವತ್ತು ನಾನು ಎದ್ದಿದ್ದೀನಿ, ಬಟ್ ನನ್ನ ಮಗಳು ಎದ್ದಿಲ್ಲ. So I am waiting for my daughter. Hi, hello, ಲಕ್ಕುಜರ ಇರು. You don't wake up. ಲಕ್ಲೆ ಶೋನಮ್ಮ, ಲಕ್ಲೆ ಮುದ್ದು ಬಾಬಾ, ದಾದಿ ಸೈಲೆಂಟ್ ಬಾಬಾ, ಬಾಬಾ ಸೈಲೆಂಟ್. ಆ ಚಳಿಯ ಒಂದುಂಡ ಇರೆಗ್ ಶೋನಮ್ಮ. Hi, hello, hi, hello.
ಆತ ಚಿನ್ನ. What is this? I will sleep.
ಅಪ್ಪ ಮಗಳನ್ನು ಹೊರಡಿಸ್ತಾ ಇದ್ದಾರೆ. ಖುಷಿನೇ ಖುಷಿ ನನ್ನ ಮಗಳಿಗೆ. ಅವಳಿಗೆ ಗೊತ್ತಾಗಿದೆ ಎಲ್ಲೋ ಹೋಗ್ತಾ ಇದ್ದೀವಿ ಅಂತ. ಹಾ, ಹೋಯ್ ಬಂಗಾರಿ, ಹೋಯಮ್ಮ, ನಮ್ಮ ದೂರ ಪೋಂದಿಲ್ಲ. Where are we going Baba? ಬೀಚ್ಗೆ ಪೋಂದಿಲ್ಲನಾ? ಬೀಚ್ಗೆ ಹೋಗ್ತಾ ಇದ್ದೀವಾ ಬಾಬಾ? ಬೀಚಿಗೆ ಹೋಗ್ತಾ ಇದ್ದೀವಾ ಬಂಗಾರಿ? ಹಾ, ಹಾಯ್, ಹೆಲೋ, ಹಾಯ್. ಸಣ್ಣ ಬೊಟ್ಟಷ್ಟೇ ಒಂದು, ಸರಿ ಬೀಡಿಲ್ಲ. ಹಾ, ಪರವಾಗಿಲ್ಲ ಬಿಡು, ಸಾಕು.
ಇನ್ನೊಂದ್ಸಲ ಹಾಕ್ಲಾ?
ಚುಂಚು ಚುಂಚುನ್ಯ
ಸಡನ್ನಾಗಿ ಎಬ್ಬಿಸೋದು ಬೇಡ, ಅವಳಾಗೆ ಟೈಮ್ ತಕೊಂಡು ನಿಧಾನಕ್ಕೆ ಬರಲಿ ಅಂತ ನಾನು ಕಾಯ್ತಾ ಇದ್ದೀನಿ.
ದಾದಿ ಕದಿಮಾ. Good morning, good morning.
ಹೊರಗಡೆ ಅಷ್ಟೊಂದು ಮಳೆ ಬರ್ತಾ ಇದೆ, ಕತ್ತಲೆ ಆಗ್ಬಿಟ್ಟಿದೆ ಎಲ್ಲ, ಕತ್ಲು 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 ಎಲ್ಲ. ಆದರೆ ಈ ಸೆಕೆ ಮಾತ್ರ ಕಮ್ಮಿ ಆಗಿಲ್ಲ. ಕಾಲು ಬೇರೆ ಸಖತ್ತಾಗಿ ಉರಿತಾ ಇದೆ. ಮೇ ಬಿ ನಿನ್ನೆ ನೈಟ್ ಚಿಕನ್ ತಿಂದಿರೋದು ಜಾಸ್ತಿ ಆಗಿದೆ ಅನಿಸುತ್ತೆ, ಅದಕ್ಕೆ ಬಾಡಿ ಹೀಟ್ ಆಗಿದೆ.
ಇವನು ನೋಡಿದರೆ ಮೊಬೈಲಲ್ಲಿ ಇದ್ದಾನೆ, ಏನು ಮಾಡ್ತಾ ಇದ್ದಾನೋ ಗೊತ್ತಿಲ್ಲ. ಮಗಳು ಎದ್ಲು, ಹೊರಡೋನ್ವಾ?
ಹ್ಞೂ,
ಮಗಳಿದ್ಲು.
ಹೋಗುವ.
ಹ್ಞೂ,
ಸರಿ, ಹೋಗಿ ರೆಡಿ.
ಹಾಗೆ ನಮ್ಮ ಪಯಣ ಸ್ಟಾರ್ಟ್ ಆಗ್ತಾ ಇದೆ. ಮಗಳು ಹ್ಯಾಪಿ ಹ್ಯಾಪಿ ಆಗಿದ್ದಾಳೆ, ಏನೋ ಕ್ಯೂರಿಯಾಸಿಟಿಯಲ್ಲಿದ್ದಾಳೆ, ಎಲ್ಲಿ ಹೋಗ್ತಾ ಇದ್ದೀವಿ ನಾವಿವತ್ತು ಬೆಳಿಗ್ಗೆ ಬೆಳಿಗ್ಗೆ ಅಂತ.
ನೋಡಿ ಮಳೆ ಹೆಂಗ್ ಹೊಡಿತಾ ಇದೆ ಅಂತ. ಗೇಟ್ ಹಾಕುವಲ್ಲ, ಗೇಟ್ ಹಾಕೊಂಡು ಹೆಂಗ್ ಮಳೆ ಹೊಡಿತಾ ಇದೆ ನೋಡಿ. ಹಾ, our car is waiting. Thank you.
ಒಬ್ಬ ತೆರೆದಲ್ಲ.
Hmm amazing. ಆಹಾ ಆಹಾ, ಬ್ಯೂಟಿಫುಲ್. ಹೇಗಿದೆ ವೆದರ್ ಗೊತ್ತಾ? Amazing. Wow, what a weather. Wow, beautiful, so amazing. ನೋಡಿ, ಇದರಲ್ಲಿ ಕಾಫಿ ಇದೆ, ಅದು ಬ್ರೇಕ್ಫಾಸ್ಟ್ ಪಲಾವ್ ತಂದಿದ್ದೀವಿ. ಯಾ ನೋಡಿ ನೋಡಿ, ಇದು ಲೋಟ ಕಾಫಿ ಕುಡಿಯೋಕ್ಕೆ. ನಮ್ಮ ಮಗಳು ಕೂತಿದ್ದಾಳೆ, she so excited. ಏನಾಗ್ತಾ ಇದೆ ಅಂದರೆ ಬೀಚಿಗೆ ಬರೋದು ತುಂಬ ದಿನ ಆಗಿತ್ತು, ಸೊ ಮತ್ತೋಗಿ ಬಿಟ್ ಬಿಟ್ಟಿದೆ ಅನ್ಸುತ್ತೆ ಅವಳಿಗೆ. ಹಾಯ್ ಬಾಬಾ, ಎಲ್ಲಿ ಬಂದ್ವಿ ನಾವು? ಬೀಚಿಗೆ ಬಂದ್ವಿ ಬಂಗಾರಿ. ಓಯ್ ಪುಟಾಣಿ, ಓಯ್ ಸಿನಿಮಾ ಸಾಹಿತ್ಯ ಅಲ್ಲಿ ಅವಳು ಎಲ್ಲ ಏನೂ ಇಲ್ಲ, ಫುಲ್ ಎಕ್ಸೈಟ್ಮೆಂಟ್. ನಾನು ಅವಳಿಗಿಂತ ಜಾಸ್ತಿ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಯಾಕಂದರೆ ಫುಲ್ ಸೈಲೆಂಟ್ ಆಗಿರುತ್ತಲ್ಲ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಬರೋಕ್ಕೆ ಮಾತ್ರ ಕಷ್ಟ, ಬಂದ್ಮೇಲಂತೂ ಸ್ವರ್ಗ. ನೋಡಿ ಮಳೆ ಅಲ್ಲ, ಅಯ್ಯೋ ನೋಡಿ ತೆರೆಗಳು ಹೆಂಗ್ ಹೊಡಿತಾ ಇದೆ ಅಂದ್ರೆ ಭಯ ಆಗುತ್ತೆ. ಆ ಕಡೆ ಎಲ್ಲ ಹೋಗಲ್ಲ ನಾವು, ಇಲ್ಲೇ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ತೀವಿ. ನೋಡಕ್ಕೆ ಭಯ ಆಗುತ್ತೆ ಅಲ್ಲ, ನೋಡಕ್ಕೆ ಭಯ ಆಗುತ್ತಲ್ಲ. ಈ ಕಡೆ ಎಲ್ಲ ಬರಲ್ಲ ಅಲ್ಲ ಅದು, ಈ ಕಡೆ ಬರಲ್ಲ ತಾನೆ.
ಪಾತ್ರೆ ಉಂಟು.
ನೋಡಿ ನಮ್ ಕಾರಲ್ಲಿದೆ.
ಮುದ್ದಾಗಿ ಕಾಣಿಸ್ತಾ ಇದೆ ನಮ್ಮ ಕಾರು ನೋಡಿ. ಅಮೇಝಿಂಗ್, ಹೆಂಗಿದೆ ವೆದರ್ ಅಂದರೆ ನನಗೆ ಎಷ್ಟು ಸತಿ ಹೇಳಿದ್ರು ಸಾಕಾಗ್ತಾ ಇಲ್ಲ. ಆಮೇಲೆ ಇದು ನಮ್ಮದು, ನಾನು ಪ್ರ- ನಾವು ಪ್ರತಿ ಸತಿ ಬರಬೇಕಾದ್ರೂ ಇದು ನಮ್ಮ ಫೇವ್ರೆಟ್ ಸ್ಪಾಟ್. ನಾನು ಇಲ್ಲಿ ಕುತ್ಕೊಂಡು ಯೋಗ ಎಲ್ಲ ಮಾಡ್ತೀನಿ. ಲಾಸ್ಟ್ ಟೈಮ್ ಬಂದಿದ್ದಾಗ ಇಲ್ಲಿ ಕುತ್ಕೊಂಡು ಮ- ಯೋಗ ಮಾಡಿದ್ದೆ, ಅಂದರೆ ಸ್ಟ್ರೆಚಿಂಗ್ ಸರ್. ಇದು ಇದೇ ಟೈಮಲ್ಲಿ ಬಂದಿರೋದು. ಫುಲ್ ಯೋಗ ಎಲ್ಲ ಒಂದು ಕಾಲು ಗಂಟೆ ಸ್ಟ್ರೆಚಿಂಗ್ ಮಾಡ್ತಾ ಇದ್ದೆ. ಸೊ ಇದು ನಂದು ಫೇವ್ರೆಟ್ ಸ್ಪಾಟ್. ಸೊ ಇದರಲ್ಲಿ ಕುತ್ಕೊಂಡು ಇವತ್ತು ನಾವು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ನನ್ನ ಮಗಳು ನೋಡ್ತಾ ಇದ್ದಾಳೆ, ಇವಳಿಗೆ ಏನಾಗಿದೆ, ನನ್ನ ಅಮ್ಮನಿಗೆ ಏನಾಗಿದೆಪ್ಪ ಅಂತ. ಅಲ್ಲ ಬಂಗಾರಿ, ಅಮ್ಮನಿಗೆ ಏನಾಗಿದೆ ಅಂತ. ಎಸ್, ಇನ್ನು ಬ್ರೇಕ್ಫಾಸ್ಟ್ ಮಾಡ್ತೀವಿ, ಹಸಿವೆ ಆಗ್ತಾ ಇದೆ ನಂಗೆ. ಹಾ, ಚಾಪೆ ಇದೆಯಲ್ಲ. ಆಹಾ, ನೋಡಿ, ನಾವು ಮನೆಯಲ್ಲೇ ತಂದಿದ್ದೀವಿ ಬ್ರೇಕ್ಫಾಸ್ಟ್. ಹೊರಗಡೆ ತಿನ್ನೋದು ಬೇಡ ಅಂತ. ತಿಂತೀವಿ, ಆ ಥರ ಏನೂ ಅಲ್ಲ, ಬಟ್ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸಿಗೋಸ್ಕರ ಮನೆಯಲ್ಲೇ ಮಾಡಿಕೊಂಡು ಬಂದಿರೋದು. ವಾವ್, ಸ್ಯಾಟರ್ಡೇ ಹಬ್ಬ ನೋಡಿ ಎಂತ ವೆದರ್ ಅಂದ್ರೆ. ಈ ಭೂಮಿ ಎಷ್ಟು ಬ್ಯೂಟಿಫುಲ್ ಅಲ್ಲ, ನಾವು ಮಾತ್ರ ಉಳಿಸ್ಕೋಬೇಕು ಅದನ್ನ ನೀಟಾಗಿ. ಮಗು ಮಗುನೇ ಎತ್ಕೋ ಬಾ. ಎಲ್ಲ ಎಷ್ಟು wow, I can't explain how I am feeling. ಏ ಯಾವ ರೀತಿ ಫೀಲ್ ಆಗ್ತಾ ಇದೆ ಅಂತ ನನಗೆ ಎಕ್ಸ್ಪ್ಲೈನ್ ಮಾಡಕ್ ಆಗ್ತಾ ಇಲ್ಲ. ಸೊ ವಾ ಪಾಪು, ಆ he so excited because it was his plan, ಅವನ ಪ್ಲಾನ್, ನಮ್ದಲ್ಲ.
ಹ್ಮ್ ಬಾ.
ನಾನು ಬೀಚ್ ಹೋಗ್ಬೇಕಂತ ಪ್ಲಾನ್ ಅಲ್ಲಿ ಇತ್ತು, ಬಟ್ ಈ ತರ ಎಲ್ಲ ಪ್ಲಾನಿಂಗ್ ಅವನದು. ಅಪ್ಪ, ಹೆಂಗೆ ಗಾಳಿ ಹೊಡಿತಾ ಇದೆ ಗೊತ್ತಾ? ಸೋ ನೈಸ್.
ಪಾಪ ಬಾಬನ್
ಹಾ ಸರಿ, ನೋಡ್ಕೋತೀನಿ. ನೀನೆಲ್ಲ ಹೋಗ್ತಾ ಇದೀಯಾ?
ನಾನು ಬ್ಲಾಕ್ ಮಾಡಿ.
ಅಯ್ಯೋ, ನಾನು ಬರ್ತೀನಿ. ಯಾಕೆ? ವಾಕ್ ಹೋಗ್ತಾನಂತೆ ಅವನು, ನಂಗೂ ಹೋಗ್ಬೇಕಂತ. ಬಟ್ ಮಗಳಿದ್ದಾಳಲ್ಲ, ಸಡನ್ ಆಗಿ ಮಳೆ ಬಂದ್ರೆ ಕಷ್ಟ. ಸೊ ಇಬ್ರು ವಾಕ್ ಹೋಗೋಂಗಿಲ್ಲ. ಸೊ ನಾನು ಇಲ್ಲೇ ಕೂತ್ಕೊಂಡು ವೆದರ್ನ ಎಂಜಾಯ್ ಮಾಡ್ತೀನಿ ಮಗಳ ಜೊತೆ. ಸೊ ಮಿಥುನ್ ವಾಕ್ ಹೋಗ್ ಹೋಗಿ ಬರ್ತೀನಿ ಅಂತ ಅಂದ. ಬ್ಯೂಟಿಫುಲ್. ಸೊ ಇನ್ನು ಮೊಬೈಲ್ ಆಫ್, ಸುಮ್ಮನೆ ಒಂಚೂರು ಹೊತ್ತು ಕೂತ್ಕೊಂಡು ಈ ಥರ ನೋಡ್ಕೊಂಡು ಕೂತ್ರೆ ಒಂಥರ ಮನಸ್ಸಿಗೆ ಒಂಥರ ಏನು ಹೇಳೋದು, ಆಹ್ಲಾದಕ ಒಂಥರ ಖುಷಿ ಫೀಲ್ ಆಗುತ್ತೆ. ಅಯ್ಯೋ, ಏನು ಯಾವ ರೀತಿ ಫೀಲ್ ಆಗ್ತಾ ಇದೆಯಂದರೆ ನನಗೆ, ಅಯ್ಯೋ ನಾನು ಈ ಬೀಚ್ ನೋಡದೆ ಎಷ್ಟು ವರ್ಷ ಆಯ್ತೇನೋ ಆ ಥರ ಫೀಲ್ ಆಗ್ತಿದೆ. ಪ್ರತಿ ತಿಂಗಳು ಬರ್ತೀನಿ ನಾನು ಈ ಬೀಚಿಗೆ, ಆದರೆ ಪ್ರತಿ ಸರ್ತಿ ಬರಬೇಕಾದ್ರೆ ಒಂಥರ ಎಕ್ಸೈಟ್ಮೆಂಟ್, ಏನೋ ನಾನು ನೋಡೇ ಇಲ್ಲ ಬೀಚ್ನ, ಆ ಥರ ಫೀಲ್ ನನಗೆ. ಗಾಳಿ ಜೋರಾಗ್ತಾ ಇದೆ, ಮಳೆ ಬರುತ್ತೆ ಅನ್ಸುತ್ತೆ ತುಂಬ. ನೋಡಿ ನನ್ನ ಕೂದಲೆಲ್ಲ ಹಾರಾಡ್ತಾ ಇದೆ, ಮಳೆ ಬರುತ್ತೆ ಅನ್ಸುತ್ತೆ. ನೋಡಿ ನನ್ನ ಕೂದಲೆಲ್ಲ ಹಂಗೆ ಹಾರಾಡ್ತಾ ಇದೆ, ಭಯನೂ ಆಗ್ತಾ ಇದೆ. ಯಾರೂ ಇಲ್ಲ ಬೀಚಲ್ಲಿ, ನಾವಿಬ್ರೇ. ಬಟ್ ಅಂಗಡಿ ಎಲ್ಲ ಇದೆ, ಮನೆಗಳೆಲ್ಲ ಇದೆ, ಎಲ್ಲ ಜನಗಳೆಲ್ಲ ಆ ಕಡೆ ಈ ಕಡೆ ಕಾಣಿಸ್ತಾ ಇದ್ದಾರೆ. ಬಟ್ ಬೀಚಿಗಂತ ಯಾರು ಬಂದಿಲ್ಲ, ನಾವೊಬ್ರೇ ಬಂದ್ ನಾವ್ ನಾವೇ ಬಂದಿರೋದು. ಕೇರಿ.
ಅಣ್ಣ, ಪಲಾವು. ಯಾರತ್ತ?
ಆ್ಯಕ್ಚುಲಿ ನನ್ನ ಮಗಳು ಫಸ್ಟ್ ಟೈಮ್ ಬೀಚಿಗೆ ಬರ್ತಾ ಇರೋದಲ್ಲ, ಅವಳು ತ್ರೀ ಮಂತ್ಸಿಂದಲೇ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ಅವಳಿಗೆ ಇದು ಒಂಥರ ರೂಢಿಯಾಗಿದೆ. ಬಟ್ ನಿಜ ಹೇಳಬೇಕು ಅಂದರೆ ಫಸ್ಟ್ ಟೈಮ್ ನಾವು ಬಂದಿದ್ವಿ ಅಲ್ಲ ಅವಳನ್ನು ಕರ್ಕೊಂಡು, ಅವಳಿಗೆ ಸೀರಿಯಸ್ ಆಗಿ ಭಯ ಆಗೋಗಿತ್ತು. ಆಮೇಲೆ ನಂಗೂ ಭಯ ಆಗೋಗಿತ್ತು, ಯಾಕಂದರೆ ನಾವು ಬಂದಿರೋದು ಆ ಟೈಮಲ್ಲಿ ಸಂಜೆ ಹೊತ್ತಲ್ಲಿ ಸಖತ್ ಗಾಳಿ ಇತ್ತು. ಸೊ ಹೊಯ್ಗೆ ಎಲ್ಲ ಕಣ್ಣಿಗೆ ಬೀಳುತ್ತಾ ಅಂತೆಲ್ಲ ತುಂಬ ಭಯ ಆಗ್ತಾ ಇತ್ತು. ಆಮೇಲೆ ಚೂರು ನೋಡಿಕೊಂಡು ಹಾಗೆ ಹೋದ್ವಿ ನಾವು. ನಾವು ಆನ್ the way ಇರಬೇಕಾದ್ರೆ ದೊಡ್ಡ ಮಳೆ. ಆಮೇಲೆ ಮಿಡ್ಲಲ್ಲಿ ಗಾಡಿ ನಿಲ್ಲಿಸಿದ್ವಿ, ಯಾಕಂದರೆ ಏನೂ ಕಾಣಿಸ್ತಾ ಇರಲಿಲ್ಲ ರೋಡು. ಸೊ ಗಾಡಿ ನಿಲ್ಲಿಸ್ಕೊಂಡು ಎರಡು ಸತಿ ನಿಲ್ಲಿಸ್ಕೊಂಡಿದ್ದೀವಿ. ಮತ್ತೆ ಬೀಚಿಗೆ ತಲುಪಬೇಕಾದ್ರೆ ಮಳೆ ಇರಲಿಲ್ಲ. ಮತ್ತೆ ಈಗ ಮೇ ಬಿ ಬರುವ ಲಕ್ಷಣ ಇದೆ ಮತ್ತೆ ಜೋರಾಗಿ. ಲಾಸ್ಟ್ ಟೈಮ್ ಬಂದಿರಬೇಕಾದ್ರೆ ಸೈಕಲ್ ರೈಡ್ ಹೋಗಿದ್ವಿ, ಅಮ್ಮನೂ ಇದ್ದರು. ಸೊ ನಾವಿಬ್ಬರು ಸೈಕಲ್ ರೈಡ್ ಹೋಗಿ ಬಂದಿದ್ವಿ. ಅದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು. ಆ ಟೈಮು ಲಾಸ್ಟ್ ಟೈಮ್ ನಾವು ಚೂರು ಬೇಗನೆ ಬಂದಿದ್ವಿ. ನಿಮಗೆ ಕೇಳಿಸ್ತಾ ಇದೆಯಾ ಸಮುದ್ರದ ಅಲೆಗಳು ಹೆಂಗ್ ಹೊಡಿತಾ ಇದೆ ಅಂತ? ಹೆಂಗೆ ಫೀಲ್ ಆಗ್ತಿದೆಯಾ ಅಂದ್ರೆ ಸಮುದ್ರದ ನೀರೆಲ್ಲ ಹೊರಗಡೆ ಹಂಗೆ ಬಂದ್ಬಿಡುತ್ತೇನೋ ಅನ್ನೋ ಫೀಲು. ಗಾಳಿಗೆ ನೀರು ಜಾಸ್ತಿ ಆಗೋದಂತೆ. ನೋಡಿ ಇಲ್ಲಿ ಮಕ್ಳು ಯಾರೋ ಶಿವಲಿಂಗನ ಮಾಡ್ಬಿಟ್ಟಿದ್ದಾರೆ, ಹಂಗೆ ಇದೆ ನೋಡಿ. ಇದೆಂತ ಕ್ರ್ಯಾಬ್ ಅಲ್ಲ, ಎಷ್ಟಿದೆ ಗೊತ್ತಾ ಈ ಥರದ್ದೆಲ್ಲ. ಬಟ್ ಅದು ಕಣ್ಣಿಗೆ ಕಾಣಿಸಲ್ಲ, ಇದೇನೋ ನಂಗೊಂದು ಕಾಣಿಸ್ತು ಅಷ್ಟೇ. ಆಮೇಲೆ ಎಷ್ಟಿದೆ ಗೊತ್ತಾ, ದೂರದಿಂದ ಕಾಣಿಸುತ್ತೆ, ಹತ್ರ ಹೋಗ್ಬೇಕಾದ್ರೆ ಆ ಹೊಟ್ಟೆ ಒಳಗಡೆ ಹಂಗೆ ಓಡಿ ಹೋಗುತ್ತೆ. ತುಂಬಾ ಇದೆ, ಬಟ್ ಯಾವುದು ಕಾಣಿಸ್ತಾ ಇಲ್ಲ ಈಗ.
ನಿನ್ನೆ ಸ್ಯಾಟರ್ಡೆ ನಾವು ಬೀಚಿಗೆ ಹೋಗಿರೋದು. ಬೀಚಿಂದ ರಿಟರ್ನ್ ಬರಬೇಕಾದ್ರೆ ಏನು ಶೂಟಿಂಗ್ ಎಲ್ಲ ಮಾಡಿಲ್ಲ, ಆರಾಮ್ಸೆ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ಸೊ ಇವತ್ತು ಸಂಡೇ ಬೆಳಿಗ್ಗೆ. ಸೊ ಇನ್ನೂ ಬೇರೆ ಎಲ್ಲ ಕೆಲಸ ಇದೆ. ಸಲೂನ್ಗೆ ಹೋಗಬೇಕು ಹೇರ್ ಸ್ಪಾ ಮಾಡ್ಸೋಕ್ಕೆ, ಆಮೇಲೆ ಬೇರೆ ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಇದೆ. See you in the next video. <laughs>